ಶ್ರೀಮದ್ ಭುವನೇಂದ್ರ ಪ್ರೌಢಶಾಲೆ ಕಾರ್ಕಳ ಇದರ 2024-25ನೇ ಸಾಲಿನ ವಿದ್ಯಾರ್ಥಿ ಸಂಸತ್ತಿನ ಸಾರ್ವತ್ರಿಕ ಚುನಾವಣೆಯು ನಡೆಯಿತು. ಈ ಚುನಾವಣೆಯಲ್ಲಿ ಎರಡು ವಿದ್ಯಾರ್ಥಿ ಪ್ರಮುಖ ಪಕ್ಷಗಳಾದ ಎಸ್ಆರ್ಪಿ ಹಾಗೂ ಎಸ್ಡಬ್ಲ್ಯೂಪಿ ಕಣದಲ್ಲಿ ಸ್ಪರ್ಧಿಸಿತ್ತು. ಎರಡು ಪಕ್ಷಗಳಿಂದ ತಲಾ 6 ಕ್ಷೇತ್ರಗಳಲ್ಲಿ 12 ಅಭ್ಯರ್ಥಿಗಳು ಕಣದಲ್ಲಿ ಸ್ಪರ್ಧಿಸಿದರು. ಮಾದರಿ ಚುನಾವಣೆಯಂತೆ ಮತದಾನ ನಡೆದು ಬಳಿಕ ಮತ ಎಣಿಕೆಯಲ್ಲಿ ಎರಡು ಪ್ರಮುಖ ಪಕ್ಷಗಳಲ್ಲಿ ಪ್ರಬಲ ಪೈಪೋಟಿ ಕಂಡುಬಂದರೂ ಕೊನೆಯ ಕ್ಷಣದಲ್ಲಿ ಫಲಿತಾಂಶ ಸ್ಟೂಡೆಂಟ್ಸ್ ರಿಪಬ್ಲಿಕ್ ಪಕ್ಷ ರೋಚಕ ಜಯಗಳಿಸಿ ಬಹುಮತದೊಂದಿಗೆ ಆಡಳಿತಾರೂಢ ಪಾರ್ಟಿಯ ಪರವಾಗಿ ಆಯ್ಕೆಯಾಯಿತು. ಸ್ಟೂಡೆಂಟ್ಸ್ ವೆಲ್ಫೇರ್ ಪಕ್ಷವು ಪ್ರತಿಪಕ್ಷವಾಗಿ ಹೊರಹೊಮ್ಮಿತು. ಮುಂದಿನ ವಾರ ಮಂತ್ರಿಮಂಡಲದ ರಚನೆ ನಡೆಯಲಿದೆ. ಈ ಚುನಾವಣೆಯಲ್ಲಿ ಚುನಾವಣಾ ಕರ್ತವ್ಯ ಸಿಬ್ಬಂದಿಗಳಾಗಿ ಸೆಕ್ಷನ್ ಆಫೀಸರ್, ಪೊಲೀಸ್ ಅಧಿಕಾರಿ, ಅಧ್ಯಕ್ಷ ಅಧಿಕಾರಿ, ಪೊಲೀಸ್ ಪೋಲಿಂಗ್ ಅಧಿಕಾರಿ, ಬಿಎಲ್ಒಗಳಿಗಾಗಿ ನೇಮಕ ಮಾಡಿ ಮತಗಟ್ಟೆ ನಡೆದು ವಿದ್ಯಾರ್ಥಿಗಳೇ ಚುನಾವಣಾ ಸಿಬ್ಬಂದಿಗಳಾಗಿ ಕರ್ತವ್ಯ ನಿರ್ವಹಿಸಿ ಮತದಾನದ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಪ್ಲಸ್ ಈ ಸರ್ತಿ ನಮ್ಮ ಸ್ಕೂಲಲ್ಲಿ ಕೂಡ ಒಳ್ಳೆ ಚುನಾವಣೆ ನಡೆದಿದೆ, ಒಳ್ಳೆ ಫಲಿತಾಂಶ.
ಮಾಡಿದ್ದೇವೆ. ವಿದ್ಯಾರ್ಥಿಗಳನ್ನು 50 ಕ್ಷೇತ್ರಗಳಾಗಿ ವಿಂಗಡಿಸಿ ಪ್ರತಿಯೊಂದು ಕ್ಷೇತ್ರಕ್ಕೆ ಎರಡೆರಡು ಪಕ್ಷದ ಅಭ್ಯರ್ಥಿಯನ್ನು ಚುನಾವಣೆಗೆ ನಿಲ್ಲಿಸಿದ್ದೇವೆ. ಅವರೇನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲ ಕ್ಷೇತ್ರಗಳಲ್ಲಿ ಗೆದ್ದಂತಹ ಅಭ್ಯರ್ಥಿಗಳು ಯಾವ ಪಕ್ಷಕ್ಕೆ ಬಹುಮತ ಬರ್ತದೆ ಆ ಪಕ್ಷದ ಎಲ್ಲ ಗೆದ್ದಂತಹ ಅಭ್ಯರ್ಥಿಗಳು ಅವರ ನಾಯಕನನ್ನು ಅವರೇ ಆಯ್ಕೆ ಮಾಡ್ತಾರೆ. ಹೆಚ್ಚು ಮೆಜಾರಿಟಿ ಬಂದಂತಹ ಪಕ್ಷದ ಸರ್ಕಾರ ರಚನೆ ಆಗ್ತದೆ. ಇದೆಲ್ಲ ಮಾಡುವ ಹಿಂದಿನ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನಮ್ಮ ದೇಶದ ವಿಧಾನಸಭಾ ಚುನಾವಣೆಗಳು, ಲೋಕಸಭಾ ಚುನಾವಣೆಗಳು ಯಾವ ರೀತಿ ಆ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಅನ್ನುವಂತಹ ಕಲಿಯುವಂತಹ ಉದ್ದೇಶದಿಂದ ಆ ಪಾಠದಲ್ಲಿ ಹೇಳುವುದಕ್ಕಿಂತ ಅವರಿಗೆ ಚಟುವಟಿಕೆ ಮೂಲಕ ಚುನಾವಣಾ ಪ್ರಕ್ರಿಯೆ ಚೆನ್ನಾಗಿ ಅರ್ಥ ಆಗಲಿ ಅಂತ ಹೇಳಿ ನಾವು ಈ ಏರ್ಪಾಟನ್ನು ಮಾಡಿದ್ದೇವೆ.